ಸಿಕ್ಕಿರಲಿಲ್ಲ. ಭರತ ಸಹಜವಾಗಿ ಇಕ್ಷ್ವಾಕು ವಂಶದ ಸೂರ್ಯ ಸಿಂಹಾಸನವನ್ನ ಅಧಿರೋಹಿಸಬಹುದಿತ್ತು. ಯಾರ ವಿರೋಧವೂ ಇದ್ದಿರಲಿಲ್ಲ ಅದಕ್ಕೆ. ಅಂದ್ರೆ ಮನಸ್ಸಿನಲ್ಲಿ ರಾಮರಾಜನಾಗಬೇಕು ಅನ್ನುವ ಭಾವ ಇದ್ದರೂ ಭರತ ರಾಜನಾಗ್ತಾನೆ ಅಂದ್ರೆ ಅಲ್ಲೊಂದು ದಂಗೆ ಹೇಳ್ತಾ ಇರಲಿಲ್ಲ, ವಸಿಷ್ಠರು ಪಟ್ಟಾಭಿಷೇಕ ಮಾಡಿಸೋದಿಲ್ಲ ಅಂತ ಹೇಳ್ತಾ ಇರಲಿಲ್ಲ, ಸೈನ್ಯ ನಿನ್ನ ಜೊತೆಗೆ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಿರ್ಲಿಲ್ಲ, ಪ್ರಜೆಗಳು ನೀನು ರಾಜನಲ್ಲ ಅಂತ ರಾಜ್ಯ ಬಿಟ್ಟು ಹೋಗ್ತಾ ಇರಲಿಲ್ಲ. ಹಾಗಾಗಿ ಭರತ ಸಿಂಹಾಸನ ಏರೋದಕ್ಕೆ ಯಾವ ತೊಡಕೂ ಇದ್ದಿರಲಿಲ್ಲ ಅಂತ. ಅಣ್ಣನನ್ನೋ ತಂದೆಯನ್ನೋ ಕೊಂದು ಸಿಂಹಾಸನವೇರಿದವರ ಕಥೆಗಳನ್ನ ಕೇಳಿದ್ದೇವೆ. ಆದರೆ ತನಗೆ ಸುಲಭವಾಗಿ ಸಿಕ್ಕ, ಬಯಸದೇ ಸಿಕ್ಕ ಸಿಂಹಾಸನವನ್ನ ಅಣ್ಣನಿಗಾಗಿ ತ್ಯಾಗ ಮಾಡಿದ ಕಥೆ ಅಂತ ಇದ್ರೆ ಅದು ಭರತನ ಕಥೆ. ಹಾಗೆ ಸಿಂಹಾಸನವನ್ನ ತ್ಯಾಗ ಮಾಡಿದವ ಅಂತ ಮಾತ್ರ ಅಲ್ಲ, 14 ವರ್ಷಗಳ ಕಾಲ ರಾಮ ಕಾಡಿನಲ್ಲಿ ಹೇಗೆ ಬದುಕುತ್ತಾನೋ ತಾನು ಹಾಗೇ ಬದುಕುತ್ತೇನೆ ಅಂತ ಬದುಕಿದವ ಅಂತ. ಹಾಗೇ ಬದುಕುತ್ತೇನೆ ಅಂತ ಅಯೋಧ್ಯೆಯಿಂದ ಹೊರಗೆ ನಂದಿಗ್ರಾಮ ಅನ್ನುವ ಸಣ್ಣ ಹಳ್ಳಿಯಲ್ಲಿ ಕುಟೀರ ಕಟ್ಟಿಕೊಂಡು ಬದುಕಿದವ ಅಂತ ಅವನು. ಅದು ಎಂಥದ್ದು ಅಂದ್ರೆ ಅವನು ಮಾತ್ರ ಅಲ್ಲ, ರಾಮಾಯಣದಲ್ಲಿ ರಾವಣನನ್ನ ಗೆದ್ದ ಮೇಲೆ ಹನುಮಂತನನ್ನ ಕಳಿಸಿಕೊಡ್ತಾನೆ ಭರತನ ಬಳಿಗೆ ರಾಮ. ಆಗ ಹನುಮಂತ